ನಮ್ಮ Raita Shakthi Suddi Vahini channel ಅನ್ನು ಸಬ್ಸ್ಕ್ರೈಬ್ ಮಾಡದಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.
ನಾವು ರೈತರ ಮಕ್ಕಳು ಅನ್ನೋದನ್ನು ಬಿಟ್ಟರೆ ಈ ರಾಜಕೀಯ ಪಕ್ಷಗಳು ರೈತರಿಗೆ ಏನೂ ಮಾಡಿಲ್ಲ, ಕಿಂಚಿತ್ತೂ ಅನುಕೂಲಗಳು ಮಾಡಿಲ್ಲ. ಚುನಾವಣೆ ಹತ್ರ ಬಂದಂಗನೆ ನಾನೂ ರೈತರ ಮಗ, ಈ ದೇಶದ ಅನ್ನದಾತನ ಮಗ, ಈ ದೇಶದ ಅನ್ನದಾತ, ಅಯ್ಯೋ ನೀನೇಪ್ಪ ಭಗವಂತ ಅಂತೇಳಿ ಹೇಳುವಂಥದ್ದಷ್ಟೇ ಮಾಡ್ತಾ ಇದ್ರು. ಹೌದು, 224 ಜನ ಶಾಸಕರಿಗೂ ಸಹಿತ ಗೊತ್ತಿತ್ತು, 24 ಜನ ಶಾಸಕರಿಗೂ ಮತ್ತು MLCಗಳಿಗೂ ಗೊತ್ತಿತ್ತು ಹಿಂಗಾರು ಖರೀದಿ ಕೇಂದ್ರ ನೋಂದಣಿ ಪ್ರಾರಂಭ ಆಗಿಲ್ಲ ಅನ್ನೋದು. ಶಾಸಕರಾಗ್ಲಿ MLCಗಳಾಗ್ಲಿ ಏನಾದರೂ ಪ್ರಯತ್ನ ಮಾಡಿದ್ರ, ಮಾತಾಡಿದ್ರ ಶಾಸನಸಭೆಯಲ್ಲಿ? ಇವ್ರ ಖರ್ಚಿನಲ್ಲಿ ಇವ್ರಿಗೆ ಬರ್ತಕ್ಕಂಥದ ಪಗಾರದಲ್ಲಿ 60ರಷ್ಟು, 60ರಿಂದ 76ರಷ್ಟು ತೆರಿಗೆ ನಮ್ದಿದೆ ರೈತರು. ಈ ಜಿಲ್ಲೆಯ ಶಾಸಕರಿಗೆ ವಿನಂತಿ ಕೇಳ್ತಾ ಇದ್ದೀವಿ ನಾವು, ಯಾಕ್ರಿ ನೀವು ಇವತ್ತು ಖರೀದಿ ಕೇಂದ್ರದ ಬಗ್ಗೆ ಶಾಸನಸಭೆಯಲ್ಲಿ ಮಾತಾಡಿಲ್ಲ? 7 ಜನ ಶಾಸಕರು, ಕಾರಣ ಏನಾಗಿತ್ತು? ನೋಂದಣಿ ಮಾಡಿದ್ರಿ, ನೋಂದಣಿ ಸಹಿತ ಹಿಂಗಾರು ನೋಂದಣಿ ಆಗ್ತಾ ಇಲ್ಲ. DC ಸಾಬ ಕೇಳಿದ್ರೆ ಹೇಳ್ತಾನೆ, ಇಲ್ಲ ನಾವು ಕಮಿಷನರ್ ಪತ್ರ ಬರೆದಿದ್ದೀನಿ, ಅದು ಬರಬೇಕಾಗಿದೆ. ಮತ್ತೆ ಇವೆಲ್ಲ ತೊಂಬೇಕು. ಅದಕ್ಕಾಗಿ ತಕ್ಷಣದಿಂದ ನಮಗೆ ಇನ್ನೂ 3-4 ದಿನದಲ್ಲಿ ನೋಂದಣಿ ಕಾರ್ಯ ಪ್ರಾರಂಭ ಆಗಬೇಕು. 8 ದಿನದೊಳಗಾಗಿ ತೂಕ ಪ್ರಾರಂಭ ಆಗಬೇಕು, ಖರೀದಿ ತೂಕ ಪ್ರಾರಂಭ ಆಗಬೇಕು. ಇರಲಿಲ್ಲ ಅಂತಂದರೆ ನಾವು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಚಳವಳಿ ಹಮ್ಮಿಕೊಳ್ತಾ ಇದ್ದೀವಿ. ನಾವು ಕೆಲವು ರಸ್ತೆ ತಡೆ ಚಳವಳಿ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡುವಂಥ ಕೆಲಸ ಮಾಡ್ತೀವಿ. ಅದೇ ಮೊದಲನೇದಾಗಿ ಚಳವಳಿ ನಮ್ಮ ಪೋತ್ನಾಳ.